ವೀಕ್ಷಕ ಬಾಂಧವರೇ, ಈ ವರ್ಷ ಮಳೆ ತುಂಬಾ ಕಡಿಮೆ ಆಗಿರೋದ್ರಿಂದ ಎಲ್ಲ ಕಡೆ ರೈತರು ನೀರಿನ ಒಂದು ಅಭಾವವನ್ನು ಎದುರಿಸ್ತಾ ಇದ್ದಾರೆ. ಸೊ ನೀರು ತುಂಬಾ ಕಡಿಮೆ ಇದೆ ಈ ವರ್ಷ. ಸೊ ಹಾಗಾಗಿ ತೋಟಗಳಿಗೆ ಅಥವಾ ಗದ್ದೆಗಳಿಗೆ ನೀರಿನ ಪೂರೈಕೆ ಮಾಡೋದು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ ರೈತರಿಗೆ. ಸೊ ಹಾಗಾಗಿ ಇಂಥ ಸಂದರ್ಭದಲ್ಲಿ ನಾವು ಮಿಸ್ಟ್ ಜೆಟ್ ಅನ್ನೋ ಒಂದು ಚಿಕ್ಕ ಜೆಟ್ ಅನ್ನು ಉಪಯೋಗಿಸಿದ್ರೆ ತುಂಬಾ ಕಡಿಮೆ ನೀರು, ಎಷ್ಟೇ ಕಡಿಮೆ ನೀರಿದ್ರೂ ಕೂಡ ನಾವು ಸಲೀಸಾಗಿ ಯಾವುದೇ ಟೆನ್ಷನ್ ಇಲ್ಲದೆ ಇಡೀ ಒಂದು ತೋಟಕ್ಕೆ ನಾವು ನೀರನ್ನು ಪೂರೈಕೆ ಮಾಡಬಹುದು. ಸೊ ಹಾಗಾಗಿ ಈ ಒಂದು ಮಿಸ್ಟ್ ಜೆಟ್ನ ಬಗ್ಗೆ ಮಾಹಿತಿನ ನಿಮ್ಮ ಮುಂದೆ ಇವತ್ತು ನಾವು ತಂದಿದ್ದೇವೆ. ಮಿಸ್ಟ್ ಜೆಟ್ನ ಬಗ್ಗೆ ಹಿಂದಿನ ಹಲವಾರು ಸಂಚಿಕೆಗಳು ನಾವು ಮಾಹಿತಿನ ಹಾಕಿದ್ದೇವೆ, ಆದರೆ ವಿಸ್ತಾರವಾಗಿ ನಾವು ಮಾಹಿತಿನ ಹಾಕಲಿಲ್ಲ. ಮಿಸ್ಟ್ ಜೆಟ್ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾವು ಹೊರಡಿಸಿದ್ವಿ. ಸೊ ಹಾಗಾಗಿ ಈ ಒಂದು ಚಮತ್ಕಾರಿಯಾದಂಥ ಈ ಒಂದು ಮಿಸ್ಟ್ ಜೆಟ್ನ ಬಗ್ಗೆ ಮಾಹಿತಿ ಇಂದಿನ ಸಂಚಿಕೆಯಲ್ಲಿ ನಾವು ಪಡೆದುಕೊಳ್ಳೋಣ. ಇದರಲ್ಲಿ ನಾವು ತಿಳಿಯೋಣ ಮಿಸ್ಟ್ ಜೆಟ್ಟು ಒಂದು ತಾಸಿಗೆ ಎಷ್ಟು ನೀರಿನ ಪೂರೈಕೆ ಮಾಡುತ್ತೆ, ಯಾವ ಕಂಪನಿಯ ಒಂದು ಮಿಸ್ಟ್ ಜೆಟ್ಟನ್ನು ನಾವು ಯೂಸ್ ಮಾಡಿದರೆ ನಮಗೆ ಒಳ್ಳೆಯದು, ತುಂಬ ದಿನ ಬಾಳಿಕೆ ಬರುತ್ತೆ, ಮತ್ತು ಯಾವ ರೀತಿಯಾಗಿ ನಾವು ಮಿಸ್ಟ್ ಜೆಟ್ಟನ್ನು ಕನೆಕ್ಟ್ ಮಾಡಬೇಕು, ಇದರ ಬೆಲೆ ಮತ್ತು ಇನ್ನು ಹಲವಾರು ರೀತಿಯ ಒಂದು ವಿಷಯಗಳನ್ನು ನಾವು ಇಂದಿನ ಸಂಚಿಕೆಯಲ್ಲಿ ನೋಡಲಿದ್ದೇವೆ. ಹಾಗಾಗಿ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿಯ ಇನ್ನೊಂದು ಸಂಚಿಕೆಗೆ. ಇದು ನೋಡಿ ಮಿಸ್ಟ್ ಜೆಟ್ಟು. ಇದು ತುಂಬಾ ಕಡಿಮೆ ನೀರುವವರು ಉಪಯೋಗಿಸಿ ಒಂದು ಉತ್ತಮವಾಗಿ ನೀರಾವರಿಯನ್ನು ಪೂರೈಕೆ ಮಾಡಬಹುದು. ನೋಡಿ, ಇದನ್ನ ಬೋರ್ವೆಲ್ ಬೇಕಂತಾನೆ ಇಲ್ಲ, ನೀವು ಬಾವಿ, ಒಂದು ಸಣ್ಣ ಬಾವಿ ಆದರೂ ಕೂಡ ನೀವು ಇದರಿಂದ ನೀರನ್ನು ಪೂರೈಕೆ ಮಾಡಬಹುದು. ಕೆಲ ದಿನಗಳ ಹಿಂದೆ ನಾನು ರೇನ್ ಗನ್ ಇದರ ಬಗ್ಗೆ ಮಾಹಿತಿಯನ್ನು ಕಲೆಕ್ಟ್ ಮಾಡಲಿಕ್ಕೆ ಹೋಗಿದ್ದೆ ಒಂದು ತೋಟಕ್ಕೆ. ಅಲ್ಲಿ ನೋಡಿದೆ ನಾನು, ಒಂದು ಎರಡೂವರೆ ಎಕರೆಯಷ್ಟು ಒಂದು ಅಡಿಕೆಯನ್ನು ಹಾಕಿದ್ದಾರೆ ಅವರು. ಆದರೆ ಅವರಿಗೆ ಒಂದು ಚಿಕ್ಕ ಬಾವಿ ಇದೆ, ಒಂದು ನಾಲ್ಕು ನಾಲ್ಕು ಅಡಿ ವ್ಯಾಸ ಇರುವಂಥ ಒಂದು ಚಿಕ್ಕ ಬಾವಿ ಇದೆ. ಆ ಬಾವಿಯಿಂದನೂ ಕೂಡ ಅವರು ಈ ಒಂದು ಮಿಸ್ಟ್ ಜೆಟ್ನ ಬಳಸಿಕೊಂಡು ಎರಡೂವರೆ ಎಕರೆ ಒಂದು ಅಡಿಕೆ ತೋಟವನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಬನ್ನಿ ವೀಕ್ಷಕರು ನೋಡೋಣ ಇದು ಯಾವ ರೀತಿಯಾಗಿ ಇದರ ಒಂದು ಎಲ್ಲ ಒಂದು ವಿಷಯಗಳನ್ನ ತಿಳಿದುಕೊಳ್ಳೋಣ ಈ ಮೆಶ್ ಜೆಟ್ ಮೆಶ್ ಜೆಟ್ನ ಬಗ್ಗೆ. ಇದರ ಬಗ್ಗೆ ಮಾಹಿತಿ ನನ್ನ ಫ್ರೆಂಡ್ ನೀಡಲಿದ್ದಾರೆ. ಯಾಕೆ ಅಂತ ಹೇಳಿದರೆ ಅವರವರ ಚಿಕ್ಕ ವಯಸ್ಸಿನಿಂದ ಒಂದು ಒಂದನೇ ಕ್ಲಾಸ್ ಎರಡನೇ ಕ್ಲಾಸಿಂದ ಹಿಡಿದು ಈಗಿನವರೆಗೆ ಅವರು ಈ ಮಿಸ್ಟ್ ಜಟ್ಟಲ್ಲೇ ಅವರ ಒಂದು ಅಡಿಕೆ ತೋಟವನ್ನು ಮೇಂಟೈನ್ ಮಾಡ್ಕೊಂಡು ಬರ್ತಿದ್ದಾರೆ. ಸೊ ಹಾಗಾಗಿ ಅವರಿಂದಲೇ ಇದರ ಬಗ್ಗೆ ಒಂದು ಮಾಹಿತಿಯನ್ನು ಪಡ್ಕೊಳ್ಳೋಣ ಬನ್ನಿ. ಇದು ಒನ್ ಸೈಡೆಡ್ ಮಿಸ್ಟ್ ಜೆಟ್.
ನೋಡಿ ವೀಕ್ಷಕರೇ, ಈ ಮಿಸ್ಟ್ ಜೆಟ್ಟು ಎಷ್ಟು ಚೆನ್ನಾಗಿ ಕೆಲಸ ಕೊಡುತ್ತೆ ಅಂತ ಹೇಳಿದರೆ ನೀವು ಇಲ್ಲೇ ನೋಡ್ಬೋದು. ನೀವು ಈ ವಿಡಿಯೋದಲ್ಲಿ ನೋಡಿ ಯಾವ ಥರ ನೀರು ಸ್ಪ್ರೆಡ್ ಆಗಿ ಗಿಡದ ಒಂದು ಸುತ್ತಲೂ ಒಂದು ಸ್ವಲ್ಪ ಜಾಗ ಬಿಡದೆ ಎಷ್ಟು ಚೆನ್ನಾಗಿ ಇದು ಕವರ್ ಮಾಡಿದೆ. ಇಲ್ಲಿ ನೋಡಿ, ಇದಿಷ್ಟು ಭಾಗವನ್ನು ಕವರ್ ಮಾಡಿದೆ ನೋಡಿ, ಎಲ್ಲ ಕಡೆನೂ ಎಷ್ಟು ಚೆನ್ನಾಗಿ ಕವರ್ ಮಾಡಿದೆ ಇದೆ. ಇದು ಹಿಂಬದಿನೂ ಕೂಡ ನೀರು ಬರ್ತದೆ ನೋಡಿ. ನಾನಿದು ಸಣ್ಣ ಕಿರ್ತದಿಂದಲೂ ನಮ್ಮ ತಂದೆಯರು ಇದನ್ನ ಬಳಸ್ತಾ ಬಂದಿದ್ದಾರೆ ಈ ಜೆಟ್ಟು.
ಇದು ಇನ್ಸ್ಟಾಲ್ ಮಾಡೋದು ತುಂಬ ಈಸಿನೇ ಇದೆ, ಮತ್ತು ಏನು ಹೆಚ್ಚು ಕೆಲಸ ಇಲ್ಲ. ಇದ್ರದ್ದು ಮೇನ್ ಉಪಯೋಗ ಅಂತ ಅಂತ ಹೇಳಿದರೆ, ನಾವು ಇದರಲ್ಲಿ ನೀರನ್ನು ನಾವು ಎಷ್ಟು ಬೇಕೋ ಅಷ್ಟೇ ನೀರನ್ನು ನಾವು ಗಿಡಗಳಿಗೆ ಕೊಡಬಹುದು. ಇನ್ನೊಂದು, ನಮಗೆ ಕಡಿಮೆ ನೀರಿದ್ದರೂ ಕೂಡ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಜಾಸ್ತಿ ನೀರಿದ್ದರೂ ಕೂಡ ಇದನ್ನು ಹಾಕ್ಬೋದು. ಇದು ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಕೊಡ್ಬೋದು ಇದರಿಂದ. ಮತ್ತು ಗಿಡಕ್ಕೆ ಸಂಪೂರ್ಣವಾಗಿ ಸುತ್ತಲೂ ನಾವು ನೀರನ್ನು ಕೊಡ್ಬೋದು. ನಾವು ಇದನ್ನು ಅಡಿಕೆ ತೋಟಕ್ಕೆ ಬಳಸಿದ್ದೇವೆ, ಮತ್ತು ತೆಂಗಿನ ತೋಟಕ್ಕೆ ನಾವು ಇದನ್ನು ಹಾಕಿದ್ದೇವೆ. ಇದು ನಾನಾ ರೀತಿ ಬೆಳೆಗಳನ್ನು ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಈಗ ತರಕಾರಿ ಹಾಕಿದವರು ಇರ್ಬೋದು, ಅಥವಾ ಮೆಣಸಿನ ಗಿಡ, ಯಾವ ಥರ ಬೇರೆ ತರಕಾರಿ ಅಥವಾ ಬೇರೆ ಬೆಳೆಗೂ ಕೂಡ ಇದನ್ನು ಬಳಸ್ಕೋಬಹುದು. ಆದರೆ ಇದು ಹೆಚ್ಚಾಗಿ ಮರ ಆಗುವಂಥ ಒಂದು ಬೆಳೆಗೆ ತುಂಬಾ ತುಂಬ ಸೂಕ್ತ ಅಂತ ಹೇಳ್ತೇನೆ ನಾನು. ಯಾಕಂದರೆ ನಮ್ಮದು ಒಂದು ಬಾವಿಯಲ್ಲಿ ನಾವು ಈ ಎರಡು ಎಕರೆ ಅಡಿಕೆ ತೋಟನ ಮಾಡ್ಕೊತ ಬರ್ತಾ ಇದ್ವಿ. ಈಗ ಈ ವರ್ಷ ಒಂದು ಎರಡು ಇಂಚು ನೀರು ಬಿದ್ದಿದೆ. ಈ ಎರಡು ಇಂಚು ನೀರಲ್ಲಿ ನಾವು ಟೋಟಲ್ ಆಗಿ ಒಂದು ಐದು ಎಕರೆಯಷ್ಟು ಅಡಿಕೆಯನ್ನು ಹಚ್ಚಿದ್ದೇವೆ because of this mist jet. ಇದರಲ್ಲಿ ಮೇನ್ ಆಗಿ ಗಿಡಕ್ಕೆ ಎಷ್ಟು ನೀರು ಬೇಕು ಅಲ್ಲ, ಗಿಡಕ್ಕೆ ಎಷ್ಟು ನೀರು ಸಾಕು, ಎಲ್ಲಿಗೆ ನಾವು ಎಷ್ಟು ನೀರು ಆದಷ್ಟು ಕಡಿಮೆ ನೀರನ್ನು ಕೊಟ್ಟು ಗಿಡನ ಚೆನ್ನಾಗಿ ಬೆಳೆಯುವಂಥ ಒಂದು ಪದ್ಧತಿ ನಾವು ಅರ್ಥ ಮಾಡ್ಕೊಬಿಟ್ರೆ ಕೃಷಿ ತುಂಬ ಸುಲಭ ಇದೆ. ಕಡಿಮೆ ನೀರಿದ್ದವರು ಕೂಡ ತುಂಬ ಚೆನ್ನಾಗಿ ಕೃಷಿ ಮಾಡ್ಕೊಂಡು ಹೋಗ್ಬೋದು. ಆದರೆ ಏನು, ಈ ಥರ ಒಂದು ಹೊಸ ಹೊಸ ತಂತ್ರಜ್ಞಾನ ಬಳಸ್ಕೊಂಡು ನಾವು ಈ ಕೃಷಿನ ಮಾಡ್ಕೊತ ಹೋಗಿದ್ರೆ ನಿಮ್ಮ ಒಂದು ಕೃಷಿ ಜೀವನ ತುಂಬ ಉನ್ನತವಾಗಿ ನೀವು ಮಾಡ್ಕೊಂಡು ಹೋಗ್ಬೋದು. ನೋಡಿ, ಈ ಜೆಟ್ಗಳು ಇನ್ಸ್ಟಾಲ್ ಮಾಡೋದು ತುಂಬಾ ಈಸಿ ಇದೆ, ಏನು ಹೆಚ್ಚು ಕಿರಿಕಿರಿ ಇಲ್ಲ. ನಮ್ಮದು ಮೂರು ಎಚ್ ಪಿ ಪಂಪ್ ಇದೆ. ತುಂಬ ಜನ ಪ್ರಶ್ನೆ ಮಾಡ್ತಾರೆ, ಎಷ್ಟು ಪಂಪ್ ಇದೆ, ಎಷ್ಟು ಪೈಪ್ ಎಷ್ಟು ಪೈಪ್ ಹಾಕಿದ್ದೀರಾ, ಎಷ್ಟು ಜೆಟ್ಟನ್ನ ನೀರನ್ನು ನೀರು ನೀರನ್ನು ಕೊಡ್ಬೋದು ಅಂತ ಹೇಳ್ತಾರೆ. ನೋಡಿ, ನಾವು ಮೊದಲು ನಮ್ಮ ಹಳೆ ಸಿಸ್ಟಮಲ್ಲಿ ಏನು ಮಾಡ್ತಿದ್ವಿ ಅಂತ ಹೇಳಿದ್ರೆ, ನಾವು ಒಂದು ಎರಡು ಇಂಚ್ ಪೈಪ್ನಲ್ಲಿ ಬರೇ ಒಂದು ನೂರ ಎಂಬತ್ತರಿಂದ ಎರಡುನೂರು ಗಿಡಕ್ಕೆ ನೀರನ್ನು ಕೊಡ್ತಿದ್ವಿ ನಾವು. ಅದೇ ನಾವೀಗ ಪೈಪಿಂದ ಒಂದು ಏನು ಸಿಸ್ಟಮ್ ಇದೆ, ಆ ಸಿಸ್ಟಮ್ನ ಸ್ವಲ್ಪ ಬದಲಾವಣೆ ಮಾಡಿದ್ವಿ. ಈಗ ನಾವು ಇದರಲ್ಲಿ ಮುನ್ನೂರು ಒಂದು ಸಲ ಪಂಪ್ ಆನ್ ಮಾಡಿದ್ರೆ ಎರಡು ಇಂಚಿನ ಪೈಪಲ್ಲಿ ನಾವು ಮುನ್ನೂರು ಜೆಟ್ಟನ್ನು ಈಗ ಹಾರಿಸ್ತೇವೆ ನಾವು. ಈ ಥರ ಮುನ್ನೂರು ಜೆಟ್ಟು ಪ್ರೆಷರಲ್ಲಿ ಏನೂ ತೊಂದರೆ ಇಲ್ಲ. ನಾವು ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಆ ಮುನ್ನೂರು ಗಿಡವನ್ನು ನಾವು ಡಿವೈಡ್ ಮಾಡಿ ಎಷ್ಟೆಷ್ಟು ಗಿಡಕ್ಕೆ ನಾವು ಒಂದು ಅಂತರವನ್ನು ಕೊಡಬೇಕು ಒಂದು ಎರಡು ಇಂಚಿನ ಪೈಪಿಗೆ ಅಂತ ಹೇಳಿ ಆ ಅಂತರವನ್ನು ನಾವು ಮಾಡಿಕೊಂಡು ಈಗ ನಾವು ಮುನ್ನೂರು ಗಿಡಕ್ಕೆ ಮುನ್ನೂರು ಗಿಡಕ್ಕೆ ಒಂದೇ ಸಲ ನೀರನ್ನು ಚಾಲು ಮಾಡಿದ್ರೆ ಮುನ್ನೂರು ಗಿಡಕ್ಕೆ ನೀರು ಒಂದೇ ಸಲ ಹೋಗುತ್ತೆ. ಮತ್ತೆ ಎಲ್ಲೂ ವೇಸ್ಟ್ ಆಗೋದ ನೀರು, ಗಿಡಕ್ಕೆ ಬುಡದಲ್ಲೇ ಇರುತ್ತೆ ನೀರು. ಮತ್ತೆ ತುಂಬ ಒಳ್ಳೆ ಒಂದು ಪ್ರೆಷರು ಕೂಡ ಬರ್ತದೆ. ಇಲ್ಲಿ ನೋಡಿ, ಪ್ರೆಷರಲ್ಲಿ ಏನು ವ್ಯತ್ಯಾಸ ಇಲ್ಲ. ಹಳೆ ಪ್ರೆಷರ್ ಏನಿತ್ತು ಅದೇ ಪ್ರೆಷರ್ ಈಗೂ ಬರ್ತಾ ಇದೆ. ಆದರೆ ನಾವು ಪೈಪಿನ ಸಿಸ್ಟಮ್ ಏನು ಚೇಂಜ್ ಮಾಡಿದ್ದೀವಿ ಅಂತ ಹೇಳಿದ್ರೆ ನಿಮಗೆ ತೋರಿಸ್ತೇವೆ ಬನ್ನಿ.
ನೋಡಿ, ಇದು ಮೇನ್ ಲೈನ್ ಪೈಪ್. ಇದು ನೀವು ನೋಡ್ಬೋದು, ಇದು ಮೇನ್ ಲೈನ್ ಪೈಪ್. ಇದರಿಂದ ನಾವು ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ಇದನ್ನ ನಾವು ಈ ಪೈಪನ್ನೇ ಎರಡು ಡಿವೈಡ್ ಅನ್ನ ಮಾಡ್ಕೊಂಡೇವೆ. ಇಲ್ಲಿಗೊಂದು, ಹೀಗೆ ಒಂದು ಮುಂದೆ ತಗೊಂಡೋಗಿ ನೋಡಿ, ಈ ಪೈಪ್ ಇದಕ್ಕೆ ಕನೆಕ್ಟ್ ಮಾಡಿ ಮುಂದೆ ತಗೊಂಡಿದ್ದೇವೆ. ಒಂದೇ ವಾಲ್ ಅನ್ನ ಇಟ್ಟಿದ್ದೇವೆ, ವಾಲ್ ಒಂದೇ ಇದೆ. ಇದಕ್ಕೆ ಮುಂದೆ ಒಂದು ಪೈಪ್ ತಗೊಂಡು ಅಲ್ಲಿ ಒಂದು ನಾವು ಟೀ ಅನ್ನ ಹಾಕಿ ಅಲ್ಲೊಂದು ಪೈಪ್ ಅನ್ನ ಮಾಡ್ಕೊಂಡಿದ್ದೇವೆ. ಅದ್ರಲ್ಲಿ ಏನ್ ಮಾಡಿದ್ದೇವಪ್ಪ ನಾವು ಅಂತ ಹೇಳಿದ್ರೆ, ನೀವು ನೋಡಬಹುದು, ಈ ಮೇನ್ ಲೈನ್ ಪೈಪ್ ಏನ್ ಬಂದಿದೆ ಅದರಿಂದ ನಾವು ಇಲ್ಲಿಂದ ಎಂಟು ಗಿಡಕ್ಕೆ, ಅಂದ್ರೆ ನಮ್ದು ಟ್ವೆಲ್ ಎಂ ಎಂ ಬಾರ್ ಅನ್ನು ಹಾಕಿದ್ದೇವೆ ನಾವು. ಟ್ವೆಲ್ ಎಂ ಎಂ ಬಾರ್ ಅಲ್ಲಿ ನಾವು ಮ್ಯಾಕ್ಸಿಮಮ್ ಅಂದ್ರೆ ಎಂಟು ಜೆಟ್ ಅನ್ನ ಹಾಕ್ಬಹುದು. ನೀವು ಹತ್ತು ಹನ್ನೆರಡು ಜೆಟ್ ಹಾಕಿದ್ರೆ ಪ್ರೆಷರ್ ಕಟ್ ಆಗುತ್ತೆ. ಅದಕ್ಕಾಗಿ ಎಂಟು ಜೆಟ್, ಎಂಟೆಂಟು ಗಿಡಕ್ಕೆ ನಾವು ಇದನ್ನ ಡಿವೈಡ್ ಮಾಡಿ ಎಂಟು ಎಂಟು ಮತ್ತೆ ಆ ಕಡೆ ಎಂಟು ಗಿಡ, ಒಂದ್ ಲೈನಿಂದ ಈ ಕಡೆ ಎಂಟು ಗಿಡಕ್ಕೆ, ಈ ಕಡೆ ಎಂಟು ಗಿಡಕ್ಕೆ ನೀರನ್ನ ಕೊಡ್ತೇವೆ. ಹಾಗೆ ಇದೇ ಪೈಪನ್ನ ಮುಂದೆ ತಗೊಂಡು ಹೋಗಿ ಮುಂದೆ ತಗೊಂಡೋಗಿ ಅಲ್ಲಿಂದ ಮತ್ತೆ ಎಂಟು ಎಂಟು ಗಿಡಕ್ಕೆ, ಅಂದ್ರೆ ಹದಿನಾರು ಗಿಡದ ಹದಿನಾರು ಗಿಡದ ಸಾಲು ಮಧ್ಯ ಒಂದನ್ನ ಪೈಪನ್ನು ಹಾಕಿದ್ದೇವೆ. ಅಲ್ಲಿಂದ ಆ ಪೈಪಿಂದ ನಾವು ಇಲ್ಲಿ ನೋಡ್ಬೋದು ನೋಡಿ ನೋಡಿ ಈಗ ಅಲ್ಲಿಂದ ಇಲ್ಲಿಗೆ ಎಂಟಿಗೆ ಆಯ್ತು. ಇಲ್ಲಿಗೆ ನಾವು ಇಲ್ಲಿ ಎಂತ ಮಾಡಿದ್ದೇವೆ, ಮತ್ತೊಂದು ಅರ್ಧ ಪೈಪನ್ನು ಹಾಕಿದ್ದೇವೆ, ಬೇರೆ ಪೈಪನ್ನು ಹಾಕಿದ್ದೇವೆ. ಅದೇ ನೀರು ಒಂದೇ ವಾಲಿಗೆ ಇಲ್ಲಿಂದ ಒಂದು ಎಂಟು ಗಿಡ, ಈ ಕಡೆಯಿಂದ ಒಂದು ಎಂಟು ಗಿಡನ ಕೊಟ್ಟಿದ್ದೇವೆ.
ಈ ಸೈಡ್ ಎಂಟು, ಇದು ಈ ಸೈಡ್ ಎಂಟು.
ಈ ಸೈಡ್ ಎಂಟು ಗಿಡ, ಎಂಟು ಎಂಟು ಗಿಡಕ್ಕೆ ಹೋಗ್ತದೆ ಲ್ಯಾಟ್ರಲ್ ಪೈಪ್ಲಿಂದ. ಹೀಗೆ ನೀವು ಫೋರ್ಟೀನ್ ಎಮ್ ಎಮ್ ಯೂಸ್ ಮಾಡಿದರೆ ಒಂದು ಎರಡು ಜೆಟ್ ಜಾಸ್ತಿ ಮಾಡ್ಬೋದು, ಸಿಕ್ಸ್ಟೀನ್ ಎಮ್ ಎಮ್ ಮಾಡಿದರೆ ಇನ್ನೂ ಎರಡು ಜೆಟ್ಟನ್ನು ಜಾಸ್ತಿ ಮಾಡ್ಬೋದು. ಹೀಗೆ ನೀವು ಡಿವೈಡ್ ಮಾಡ್ಕೊಡೋದ್ರಿಂದ ಪ್ರೆಷರು ಚೆನ್ನಾಗಿರುತ್ತೆ, ಮತ್ತೆ ನೀರು ಕೂಡ ತುಂಬ ಗಿಡಕ್ಕೆ ಒಂದೇ ಸಲ ನಾವು ಕೊಡ್ಬೋದು.
ಇದು ಮತ್ತೆ ಮುಂದೆ ಹೋಗಿದೆ, ಅಲ್ಲಿ ಮುಂದೋಗಿ ಮತ್ತೆ ಟೀ ಟೀ ಹಾಕಿದ್ದೀರಾ?
ಹಾಂ, ಇದು ಮತ್ತೆ ಮುಂದೋಗಿದೆ. ಹಾಂ, ಮತ್ತೊಂದು ಟೀ ಅಂದರೆ ಅಲ್ಲಿ ಸ್ವಲ್ಪ ಗಿಡ ಜಾಸ್ತಿ ಇದ್ವು, ಎಕ್ಸ್ಟ್ರಾ ಉಳಿತು ಅಂತ ನಾವು ಅದಕ್ಕೆ ಕೊಟ್ಟು ನೋಡಿದ್ವಿ, ಪ್ರೆಷರ್ ಕಡಿಮೆ ಆಗಲಿಲ್ಲ, ಅದಕ್ಕೂ ಚೆನ್ನಾಗಿ ನೀರು ಹೋಗ್ತಾನೆ ಇದೆ. ಈಗ ಇದ್ರ ಬಗ್ಗೆ ಒಂದು ಮಾಹಿತಿ ಹೇಳ್ಬೇಕಂತ ಹೇಳಿದರೆ, ಇದು ಒಂದು ತಾಸಿಗೆ ಈ ಜೆಟ್ಟಿಂದ ನಮಗೆ ಒಂದು ತಾಸಿಗೆ ಒಂದು ಗಿಡಕ್ಕೆ ನಮಗೆ ಮೂವತ್ತೈದರಿಂದ ನಲವತ್ತು ಲೀಟರ್ ನೀರು ಹೋಗುತ್ತೆ. ಮೂವತ್ತೈದರಿಂದ ನಲವತ್ತು ಲೀಟರ್. ಪ್ರೆಷರ್ ಜಾಸ್ತಿ ಇದ್ರಷ್ಟು ನಲವತ್ತು ಲೀಟರ್ ಹೋಗುತ್ತೆ. ಪ್ರೆಷರ್ ಸ್ವಲ್ಪ ಕಡಿಮೆ ಇದ್ದರೆ ಮೂವತ್ತು ಲೀಟ್ರಷ್ಟು ಒಂದು ಗಿಡಕ್ಕೆ ಒಂದು ತಾಸಿಗೆ ಹೋಗುತ್ತೆ. ಹಾಗೆ ಇದ್ರದ್ದು ಪ್ರೈಸ್ ಬಂದುಬಿಟ್ಟು ಒಂದು ಬೇರೆ ಬೇರೆ ಕಂಪ್ನಿಗಳಿದೆ, ಅಲ್ಲಿ ಪ್ರೀಮಿಯಂ ಅಂತ ಇದೆ, ಅಥವಾ ಮತ್ತು ಬೇರೆ ಬೇರೆ ಲೋಕಲ್ ಕಂಪ್ನಿಗಳು ಇದೆ. ಲೋಕಲ್ ಕಂಪ್ನಿ ಬಂದುಬಿಟ್ಟು ನಿಮಗೆ ಒಂದು ರೂಪಾಯಿ ಎಂಬತ್ತು ಪೈಸೆ ಬೀಳುತ್ತೆ ಅಥವಾ ಎರಡು ರೂಪಾಯಿ ತನಕ ಬೀಳುತ್ತೆ. ಸ್ವಲ್ಪ ಚಲೋ ಕಂಪ್ನಿದು ತಗೋಬೇಕಂತ ಹೇಳಿದರೆ ನಿಮಗೆ ಮೂರು ರೂಪಾಯಿ ತನಕ ಬೀಳುತ್ತೆ. ಎರಡು ಎರಡು ರೂಪಾಯಿ ಐವತ್ತು ಪೈಸೆಯಿಂದ ಮೂರು ರೂಪಾಯಿ ತನಕ ನಿಮಗೆ ಇದರ ಕಾಸ್ಟ್ ಬೀಳುತ್ತೆ. ಜೊತೆಗೆ ಇದ್ರ ಜೊತೆಗೆ ಒಂದು ಸಣ್ಣ ಒಂದು ಒಂದು ಫೋರ್ ಎಮ್ ಎಮ್ ಒಂದು ಸಣ್ಣ ಸ್ಟಾರ್ಟರ್ ಪಿನ್ ಬೇಕಾಗುತ್ತೆ, ಮತ್ತು ಫೋರ್ ಎಮ್ ಎಮ್ ಒಂದೊಂದು ಪೈ ಲೈಟರ್ ಪೈಪ್ ಬೇಕಾಗುತ್ತೆ, ಟ್ಯೂಬ್ ಬೇಕಾಗುತ್ತೆ. ಅದನ್ನು ನೀವು ಒಂದು ಬಂಡಲ್ ತೊಗೊಂಡ್ರೆ ನಿಮಗೆ ಒಂದು ಮುನ್ನೂರ ಐವತ್ತು ರೂಪಾಯಿ ಒಂದು ಬಂಡಲ್ ಬರುತ್ತೆ. ಈ ಮುನ್ನೂರ ಐವತ್ತು ರೂಪಾಯಲ್ಲಿ ನೀವು ಒಂದು ಬಂಡಲಲ್ಲಿ ಸುಮಾರಷ್ಟು ಒಂದು ಮುನ್ನೂರು ಜೆಟ್ಟನ್ನು ನೀವು ಮಾಡ್ಕೋಬೋದು. ಮುನ್ನೂರಿಂದ ಮುನ್ನೂರೈವತ್ತು ಜೆಟ್ಗಳನ್ನು ಅದರಲ್ಲಿ ನೀವು ಪೀಸ್ ಮಾಡ್ಕೊಂಡು ಮಾಡ್ಕೋಬೋದು. ಹಾಗೆ ಮತ್ತೆ ಅದಕ್ಕೊಂದು ಸಣ್ಣ ಪಿನ್ ಬರುತ್ತೆ, ಅದು ಇಪ್ಪತ್ತೈದು ಪೈಸೆಗೆ ಒಂದು, ಒಂದು ರೂಪಾಯಿಗೆ ನಾಲ್ಕು ಪಿನ್ ಬರುತ್ತೆ ಅದು. ಆ ಪಿನ್ನನ್ನು ಸ್ಟಾರ್ಟ್ ಮಾಡಿ ನೀವು ಜಾಯಿಂಟ್ ಮಾಡಿಕೊಂಡು ನೀವು ಲ್ಯಾಟರ್ ಪೈಪಿಗೆ ನಾ ಇನ್ಸ್ಟಾಲ್ ಮಾಡಿದ್ರೆ ಅದು ನಿಮಗೆ ತೋರಿಸ್ತೇನೆ ಯಾವ ಥರ ಅಂತ ಹೇಳಿ.
ನೋಡಿ, ಇದು ಇದು ನಾ ಮಾಹಿತಿ ಕೊಡ್ತಾರ ಕೊಡ್ತಾ ಇರುವಂಥ ಜೆಟ್ ಅಂದರೆ ಇದೇ ಜೆಟ್ಟಿಂದು ಮಿಸ್ಟ್ ಜೆಟ್, ಒನ್ ಸೈಡೆಡ್ ಇದು, ಒನ್ ಸೈಡ್ ನೀರು ಹಾರುತ್ತೆ. ನೀವು ನೋಡ್ಬೋದು, ಇದು ಒಂದು ಜೆಟ್ ನೋಡಿ, ಇದೊಂದು ಜೆಟ್. ಇದಕ್ಕೆ ನಾನು ಫೋರ್ ಎಮ್ ಎಮ್ ಪೈಪ್ ಅಂತ ಹೇಳಿದ್ನಲ್ಲ, four M M tube pipe ಅಂತ ಹೇಳಿದ್ನಲ್ಲ, ಇದು ನೋಡಿ micro tube four M M ಇಂದಿದು. ಇದು ಒಂದು ದೊಡ್ಡ ಕಾಯಿಲ್ ಬಂಡಲ್ ಬರುತ್ತೆ. ಇದನ್ನು ಕಟ್ ಕಟ್ ಇದನ್ನು ದೊಡ್ಡ ಒಂದು ಬಂಡಲ್ ಬರುತ್ತೆ, ಅದನ್ನು ಪೀಸ್ ಪೀಸ್ ನಾವು ಮಾಡ್ಕೋಬೇಕು. ಎಷ್ಟು ಬೇಕಷ್ಟು ಪೀಸನ್ನು ಮಾಡ್ಕೋಬೋದು. ನಿಮಗೆ ಅರ್ಧ ಫುಟಿನ ಪೀಸ್ ಬೇಕು, ಅಥವಾ ಒಂದು ಫುಟಿನ ಪೀಸ್ ಬೇಕು, ಅಥವಾ ಕಾಲು ಫುಟಿನ ಪೀಸ್ ಬೇಕು, ಅದನ್ನು ನೀವು ಅಂದಾಜು ಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ಮಾಡ್ಕೋಬೇಕು. ನಂತರ ಇದಕ್ಕೆ ಕೆಳಗೊಂದು ಪಿನ್ ಅಂತ ಹೇಳಿದ್ನಲ್ಲ, ಈ ಪಿನ್ ಇದು starter pin, four M M starter pin ಅಂತ ಹೇಳ್ತಾರೆ ಇದಕ್ಕೆ. ತುಂಬ ಬಿಗಿಯಾಗಿರುತ್ತೆ ನೋಡಿ, ಇದರಿಂದ ಲಘು ಜೆಟ್ಟು ಕೀಳು ಹೋಗಿ ನೋಡಿ, ಈ ಥರ ಒಂದು ಸ್ಟಾರ್ಟರ್ ಪಿನ್ ಬರುತ್ತೆ. ಈ ಕಡೆ ಕ್ರಾಸ್ ಕಟ್ ಇರುತ್ತೆ, ಇದು ಒಳಗಡೆ ಈ ಲ್ಯಾಟ್ರಲ್ ಪೈಪ್ ಒಳಗಡೆ ಹಾಕಬೇಕು. ಇದು twelve M M lateral pipe. ಇದಕ್ಕೆ ನಾವು ಒಂದು ಸಣ್ಣ ಮೊಳೆಯಿಂದ ಹೋಲ್ ಮಾಡಿ ಈ ಥರ ಒಂದು ಸ್ಟಾರ್ಟರ್ ಪಿನ್ ಏನಿರುತ್ತೆ, ಈ ಸ್ಟಾರ್ಟರ್ ಪಿನ್ನನ್ನು ಈ ಕ್ರಾಸ್ ಇರುವಂಥದ್ದು ಹೊರಗಿಟ್ಟು ಈ ಒಂದು ಲೆವೆಲ್ ಕಟ್ಟಿರುತ್ತಲ್ಲ ಅದನ್ನು ಇದ್ರೊಳಗೆ ಹಾಕಬೇಕು ನೋಡಿ. ಈ ಥರ ಫಿಟ್ ಮಾಡ್ಕೋಬೇಕು. ಈ ಥರ ಫಿಟ್ ಮಾಡಿಕೊಂಡು ಇದಕ್ಕೆ ಇದನ್ನು ಹಾಕೋಬೇಕು, ಜೆಟ್ಟು ಇದಕ್ಕೆ ಹಾಕೋಬೇಕು. ಒಂದಿಂದ ಟೋಟಲ್ ರೆಡಿಯಾಗಿದೆ ಈ ಜೆಟ್ಟಿಗ, ಟೋಟಲ್ ರೆಡಿಯಾಗಿದೆ. ಈ ಜೆಟ್ಟನ್ನು ನೀವೀಗ ಈ ಒಂದು ಪೈಪ್ ಏನೇನಿರುತ್ತೆ ಅದಕ್ಕೊಂದು ಮೊಳೆಯಿಂದ ಒಂದು ಸಣ್ಣ ಹೋಲ್ ಮಾಡಿ, ಹೋಲ್ ಮಾಡಬೇಕು ಹುಷಾರಿ. ನಿಮ್ಮದು ಪೈಪ್ ಕ್ವಾಲಿಟಿ ಚೆನ್ನಾಗಿದ್ರೆ ಈ ಕಡೆ ಹಿಂದ್ಗಡೆ ಹೋಲ್ ಆಗೋದಿಲ್ಲ, ಸ್ವಲ್ಪ ಕ್ವಾಲಿಟಿ ಸ್ವಲ್ಪ ಕಡಿಮೆ ಇತ್ತಂದರೆ ಈ ಕಡೆ ಹೋಲ್ ಆಗಿಬಿಡ್ತದೆ, ಹೋಲಾಗೋ ಚಾನ್ಸಸ್ ಇರುತ್ತೆ. ನಂತರ ಇದನ್ನು ಹೀಗೆ ನೋಡಿ, ಹೀಗಾಗಿ ಪಟ್ ಅಂತ ಒತ್ತು ಬಿಡಬೇಕು ನೋಡಿ. ಇದು ನಿಮ್ಮ ಜೆಟ್ಟು ರೆಡಿ ಆಯಿತು. ಈಗ ನೀವು ಇದನ್ನು ನೀವು ತೋಟಕ್ಕೆ ಮಾಡಬೇಕಂತ ಹೇಳಿದರೆ ನೀವು ಏನೇನು ತಗೋಬೇಕಂತ ಹೇಳಿದರೆ, ನಿಮ್ಮ ಹತ್ರ ಒಂದು ಲ್ಯಾಟ್ರಲ್ ಪೈಪ್ ಆಲ್ರೆಡಿ ಇದೆ, ನೀವು ಡ್ರಿಪ್ ಬಾರ್ ಏನಾದ್ರು ಹಾಕಿದ್ದೀರಾ ಅಂತ ಹೇಳಿದರೆ ಅದಕ್ಕೆ ನೀವು ಏನು ಬೇಕು ಬೇರೆ ವಸ್ತು ತಗೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಈ ಸ್ಟಾರ್ಟರ್ ಪಿನ್ನು, ಒಂದು ಈ pipe tube four M M, ಈ ಜೆಟ್ಟು, ಈ ಮೂರನ್ನು ತಗೊಂಡ್ರೆ ನಿಮ್ಮ ಇಡೀ ತೋಟವನ್ನು ಪೈಪ್ಲೈನ್ ಮಾಡ್ಕೋಬೋದು. ಇಲ್ಲ ನೀವು ಮೈಕ್ರೋ ಜೆಟ್ಟನ್ನು ಮಾಡಿದ್ರಿ ಅಂತ ಹೇಳಿದರೆ, ಮೈಕ್ರೋ ಜೆಟ್ ಮಾಡಿದಿದ್ರೆ ಇದನ್ನು ನೀವು ಲ್ಯಾಟ್ರಲ್ ಪೈಪ್ ಜೊತೆಗೆ ಸಮೇತವನ್ನು ನೀವು ಪೈಪ್ಲೈನ್ ಮಾಡಬೇಕಾಗುತ್ತೆ. ಇನ್ನೊಬ್ಬರೊಂದು ಪ್ರಶ್ನೆ ಡೌಟ್ ಇರುತ್ತೆ, ಇಷ್ಟೆಲ್ಲ ಈ ರಗಳೆ ಮಾಡೋಕ್ಕಿಂತ ಡೈರೆಕ್ಟ್ ನಾವು ಇದಕ್ಕೆ ಹಾಕಿಬಿಟ್ರೆ ಹೇಗೆ, ಲ್ಯಾಟ್ರಲ್ ಪೈಪೇ ಹಾಕಿದ್ರೆ ತುಂಬ ಜನ ಪ್ರಶ್ನೆ ಮಾಡ್ತಾರೆ ಇದನ್ನು. ನೋಡಿ, ಇದು ಹೀಗೆ ಮಾಡೋದ್ರಿಂದ ಇದರಲ್ಲಿ ಫಸ್ಟ್ ಆಫ್ ಆಲ್ ಕಸ ಪದೇ ಪದೇ ಸಿಕ್ಕೊಳುತ್ತೆ. ಎರಡನೇದಾಗಿ ನೀರು ಚೆನ್ನಾಗಿ ಸ್ಪ್ರೇ ಆಗೋದಿಲ್ಲ. ಅಲ್ಲಿ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ತುಂಬ ಎತ್ತರದಿಂದ ಹರಡ್ ಬೀಳೋದ್ರಿಂದ ತುಂಬ ಎಲ್ಲ ಕಡೆ ಸ್ಪ್ರೆಡ್ ಆಗಿಬಿಡುತ್ತೆ. ನೀವು ಡೈರೆಕ್ಟ್ ಲ್ಯಾಟ್ರಲ್ ಪೈಪಿಗೆ ಹಾಕಿದರೆ ನೀರು ತುಂಬ ಚೆನ್ನಾಗಿ ಬರುವುದಿಲ್ಲ. ನೋಡಿ ಈ ಥರ ನೀವು ಈ ಥರ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಥರ ಡೈರೆಕ್ಟಾಗಿ ಲ್ಯಾಟರ್ ಪೈಪಿಗೆ ಜೆಟ್ ಹಾಕಿದ್ರೆ ಹೇಗೆ, ಇದು ನಮ್ದು ಈ ಪೈಪಿಂದು ಕಾಸ್ಟ್ ಉಳಿಯುತ್ತೆ, ಈ ಪಿನ್ನಿನ ಕಾಸ್ಟ್ ಉಳಿಯುತ್ತೆ ಅಂತ ಹೇಳ್ತೀರಾ. ಅದೇನು ಹೆಚ್ಚು ಕಾಸ್ಟ್ ಬರುವುದಿಲ್ಲ. ಆದರೂ ನಿಮಗೆ ಈ ಥರ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಅಂತ ಹೇಳಿದರೆ, ಒಂದು ನೀರು ಚೆನ್ನಾಗಿ ಗಿಡಕ್ಕೆ ಹೋಗುವುದಿಲ್ಲ. ಆದರೆ ಒಂದು ವರ್ಷ ನೀವು ಇದನ್ನು ಮಾಡಿದ್ದೀರ, ಸನ ಚೆನ್ನಾಗಿ ಈ ಗಿಡದಿಂದ ಆ ಗಿಡಕ್ಕೆ ನೀವು ತುಂಬ ಚೆನ್ನಾಗಿ ಮಾಡಿದ್ದೀರ ಈ ಒಂದು ವರ್ಷ. ನೆಕ್ಸ್ಟ್ ನೀವು ಮಳೆಗಾಲದಲ್ಲಿ ಇದನ್ನು ಕಳೆ ತಗಲಿಕ್ಕೆ ಅಥವಾ ನೀವು ಗೊಬ್ಬರವನ್ನು ಹಾಕಲಿಕ್ಕೆ ಪೈಪನ್ನು ಎತ್ತಲೇಬೇಕಾಗುತ್ತೆ. ಈ ಪೈಪನ್ನು ನೀವು ಎತ್ತಿ ಮಡಚಿಡ್ತೀರಾ, ನೆಕ್ಸ್ಟ್ ಮಳೆಗಾಲ ಮುಗಿದ ನಂತರ ಮತ್ತೆ ಇದನ್ನು ನೀವು ಮತ್ತೆ ಹಾಕ್ತೀರಾ ತೋಟಕ್ಕೆ, ಆವಾಗ ಇದು ಹಿಂದೆ ಮುಂದೆ ಆಗ್ಬಿಡುತ್ತೆ. ಗಿಡ ಒಂದು ಕಡೆ ಇದೊಂದು ಕಡೆ ಆಗುತ್ತೆ, ನಿಮಗೆ ಗಿಡದ ಬುಡದಿಂದ ದೂರ ಆಗ್ಬಿಡುತ್ತೆ. ಹಾಗಾಗಿ ಇದು ಗಿಡಕ್ಕೆ ಸರಿಯಾಗಿ ನೀರು ಹೋಗೋದಿಲ್ಲ, ಮತ್ತು ತುಂಬಾ ಕೆಲಸ ಆಗ್ಬಿಡುತ್ತೆ ನಿಮಗೆ. ಮತ್ತು ಇನ್ನೊಂದು ಏನು ಏನಂತ ಹೇಳಿದರೆ, ಇದು ಈ ಸಲ ನಾವು ಈ ಕಡೆ ಮುಖ ಮಾಡಿ ಹಾಕಿದ್ವಿ ಅಂತ ಬ ಈ ಟ್ಯೂಬಿಗೆ ಈ ಕಡೆ ಈ ಮರ ಇದೆ, ಈ ಕಡೆ ಟ್ಯೂಬನ್ನು ಹಾಕಿದ್ವಿ ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ನೀವು ಮಡಚಿಡ್ತೀರಾ, ಪೈಪ್ ಟ್ವಿಸ್ಟ್ ಆಗಿರುತ್ತೆ, ಗಟ್ಟಿಯಾಗಿರುತ್ತೆ ಮಳೆ ಗಿಳೆಗೆಲ್ಲ. ಒಂದ್ಸಲ ಒಂದು ಸೈಡ್ ಈ ಒಂದು ಗಿಡಕ್ಕೆ ಈ ಕಡೆಯಿಂದ ಬಂದಿರುತ್ತೆ, ಒಂದು ಗಿಡಕ್ಕೆ ಈ ಕಡೆಯಿಂದ ಬಂದಿರುತ್ತೆ, ಒಂದು ಗಿಡಕ್ಕೆ ಈ ಕಡೆಯಿಂದ ಬಂದಿರುತ್ತೆ, ಒಂದು ಗಿಡಕ್ಕೆ ಈ ಕಡೆಯಿಂದ ಬಂದಿರುತ್ತೆ. ಹೀಗೆ ಮರ ಈ ಕಡೆ ಇದೆ ಅಂದರೆ ನೀರು ಈ ಕಡೆ ಹೋಗ್ತಾ ಇರುತ್ತೆ, ಅಥವಾ ಮರ ಆ ಕಡೆ ಇದ್ರೆ ಮರಕ್ಕೆ ಒಂದು ಒಂದು ಜಟ ಮರಕ್ಕೆ ನೀರು ಹೋಗ್ತಾ ಇರುತ್ತೆ, ಮತ್ತೊಂದು ಜಟ ಹಿಂದ್ಗಡೆ ಹೋಗ್ತಾ ಇರುತ್ತೆ. ಇದನ್ನು ಸರಿ ಮಾಡೋಕ್ಕಾದ್ರೆ ಅದು ತಪ್ಪು ಹೋಗುತ್ತೆ, ಅದು ಸರಿ ಮಾಡುತ್ತೆ ಇದು ತಪ್ಪು ಹೋಗುತ್ತೆ. ತುಂಬ ಟೆನ್ಷನ್. ಈ ಟೆನ್ಷನ್ ಫ್ರೀ ಆಗ್ಬೇಕಂತ ಹೇಳಿದ್ರೆ ಈ ಥರ ಒಂದು ಸಿಸ್ಟಮನ್ನು ಮಾಡ್ಕೋಬೇಕು. ಮತ್ತೆ ಇನ್ನೊಂದು ತುಂಬ ಜನ ಪ್ರಶ್ನೆ ಮಾಡ್ತಾರೆ, ಇದು ಮೈಕ್ರೋ ಟ್ಯೂಬಲ್ಲಿ ಎಲ್ಲ ಕಡೆ ನೀರು ಬಿಡೋದಿಲ್ಲ, ಎಲ್ಲ ಕಡೆ ನೀರು ಬಿದ್ದರೆ ನಾವು ವೇಸ್ಟ್ ಆಗ್ತೇವೆ ಅಂತ ಹೇಳ್ತೀರಾ ನೀವು ಅಂತ ಹೇಳ್ತೀರಾ. ಹೌದು, ಬೇರೆ ಕಡೆ ಬಿದ್ದರೆ ಇದರಲ್ಲೇ ನೀರು ವೇಸ್ಟ್ ಆಗಿ ಆಗುತ್ತೆ. ಅದರಿಂದ ಕಳೆ ಅಷ್ಟೇ ಒಂದು ತುಂಬ ಚೆನ್ನಾಗಿ ಬೆಳೆಯುತ್ತೆ, ಬಿಟ್ಟರೆ ಗಿಡ ಗಿಡಕ್ಕೆ ಬೇಕಾದಷ್ಟು ಗಿಡ ಅಷ್ಟೇ ತಗೊಳುತ್ತೆ, ಬಾಕಿ ಎಲ್ಲ ನೀರು ವೇಸ್ಟ್ ಆಗುತ್ತೆ. ಹಾಗಾಗಿ ನಾವು ಇದೇ ಸಿಸ್ಟಮ್ ನಾವು ಮೈಕ್ರೋ ಜೆಟ್ಟನ್ನು ಮಾಡಿದ್ವಿ, ಅದು ಮಾಡಿ ನಂತರ ಅದನ್ನು ಬಿಟ್ಟು ಇದನ್ನು ಮಾಡಿ ಇದನ್ನು ಮಾಡಿದ್ದೇವೆ. ನೋಡಿ, ಇದಕ್ಕೆ ನಾವು ನೀರು ಮಾಡಿದ್ದೇವೆ. ಇಲ್ಲಿ ನೋಡ್ಬೋದು, ನೋಡಿ ನೀರು ಎಷ್ಟು ನಿಂತಿದೆ ನೋಡಿ ಇಲ್ಲಿ. ಈಗ ನಾವು ಇದು ಚಾಲು ಮಾಡಿ ಮುಕ್ಕಾಲು ತಾಸು ಆಯ್ತು, ಒಂದು ಒಂದು ತಾಸು ತನಕ ಬಿಡ್ತೇವೆ ನಾವು, ಮುಕ್ಕಾಲು ತಾಸು ಆಯ್ತು. ಗಿಡ ನೋಡಿ, ಇದು ಮೂರು ವರ್ಷದ ಗಿಡ ನೋಡಿ, ಇದು ನೋಡಿ, ಇಲ್ಲಿ ನೋಡಿ ಹಿಂಗಾರ ಬಂದ್ ಬಂದ್ ಬರ್ತಾ ಇದೆ ಈ ವರ್ಷ. ನಿಮ್ಗೇನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಬೇರೆ ನೀರಿನ ಒಂದು ಸಿಸ್ಟಮ್ ಅಲ್ಲಿ ಅಥವಾ ಇದರಲ್ಲಿ ಏನೋ ವ್ಯತ್ಯಾಸ ಗೊತ್ತಾಗ್ತಾ ಇದೆಯಾ? ನೋಡಿ, ನೀವೇ ನೀವೇ ನಿಮಗೆ ಕಣ್ಣು ಎದುರಿಗಿದೆ, ನೀವು ನೋಡ್ಬೋದು. ಜನರ ಮಾತು ತುಂಬಾ ಯೋಚನೆ ಮಾಡ್ತಾರೆ ಜನರು, ಹಾಗಾಗುತ್ತೆ ಹೀಗಾಗುತ್ತೆ ಹಾಗೆ ಹೀಗೆ ಅಂತ ಹೇಳಿ. ನಿಮ್ಮ ಎದುರಿಗೆ ಲೈವ್ ನಾವು ವಿಡಿಯೋನ ಮಾಡ್ತಾ ಇದ್ದೇವೆ, ನೀವು ನೋಡ್ಬೋದು. ಆ ಜಟ್ಟು ಕಡೆಗೆ ಬುಡಕ್ಕೆ ಇದೆ ನೋಡಿ, ಅದೇ ಜಟ್ ಸಿಸ್ಟಮ್ ಎಲ್ಲ ಕಡೆ ಅದೇ ಇದೆ, ಅದೇ ಮರಗಳು, ಅದಕ್ಕೆ ಹಿಂಗಾರನು ಬಿಟ್ಟಿದೆ. ನಾವು ಇದಕ್ಕೆ ದಿನಕ್ಕೆ ಡೈಲಿ ನೀರು ಬಿಡೋದಿಲ್ಲ, ನಾವು ಇದು ವಾರಕ್ಕೆ ಎರಡು ಸಲ ನೀರು ಬಿಡ್ತೇವೆ, ಒಂದೊಂದು ತಾಸು, ಒಂದು ತಾಸು ವಾರಕ್ಕೆ ಎರಡು ದಿನ ನೀರು ಬಿಡ್ತೇವೆ. ಅಂದರೆ ಮೂರು ದಿನಕ್ಕೆ ಒಂದ್ಸಲ ಇದಕ್ಕೆ ನಾವು ನೀರನ್ನು ಬಿಡ್ತೇವೆ. ಒಂದು ತಾಸು ನೀರು ಬಿಟ್ಟರೆ ಸಾಕು ನೋಡಿ, ಎಷ್ಟು ಕವರೇಜ್ ನೀವು ನೋಡ್ಬೋದು ಇಲ್ಲಿ ಎಷ್ಟು ನೀರು ತಗೊಳ್ತೆ ನೋಡಿ.